ನೋಡಿ ಫ್ರೆಂಡ್ಸ್, ಬೆಳಿಗ್ಗೆನೆ ಇಡ್ಲಿ ತರಿಸಿದ್ದೀನಿ. ನನಗೊಬ್ಳಿಗೆ ಮಾತ್ರ ಇಡ್ಲಿ ತರಿಸಿದ್ದೀನಿ, ಯಾಕಂದರೆ ಕೆಮ್ಮಲು ಹುಷಾರಿಲ್ಲ, ಅದಕ್ಕೆ ಇಡ್ಲಿ ತರಿಸ್ಕೊಂಡು ತಿಂತಾಯಿದ್ದೀನಿ. ನನ್ನ ಮಕ್ಕಳು ಒಬ್ಬಟ್ಟು ಸಾರಲ್ಲಿ ಅನ್ನ ಮಾಡ್ಕೊಂಡು ತಿಂತಾರೆ, ನಂದು ಇಡ್ಲಿ. ನೋಡಿ ಫ್ರೆಂಡ್ಸ್, ನನ್ನ ಮಗ ಬಾಬಾಜಿ ಮಾಡಿಕೊಟ್ಟಿದ್ದಾನೆ ಸ್ಯಾಂಡ್ವಿಚ್. ಇಲ್ಲಿ ಸೀಡ್ಸ್ ಹೋಗೈತೆ ತಿರ್ವಾಕೆ. ಏನೋ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಮಾಡಿಕೊಟ್ಟಿದ್ದಾನೆ ನೋಡಿ, ಚೆನ್ನಾಗೈತೆ, ಚೆನ್ನಾಗೈತೇನೆ, ಸಖತ್ತಾಗೈತೆ, ಬಿಸಿ ಬಿಸಿ ಚಿನ್ನು. Hi friends, welcome back to Jyothiram Kannada vlogs. ನಾನಿವಾಗ ಇಲ್ಲಿ ಜಾಮೂನ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಇವತ್ತು ಜಾಮೂನ್ ಮಾಡ್ತಾಯಿದ್ದೀನಿ. ಆದರೆ ಜಾಮೂನ್ ಮಾಡೋಕ್ಕೆ ಇವತ್ತು ತಾಳ್ಮೆ ಇಲ್ಲ ನನಗೆ, ಹುಷಾರಿಲ್ಲ. ಯುಗಾದಿ ಹಬ್ಬ ಆದಮೇಲೆ ಸ್ವಲ್ಪ ಜಾಸ್ತಿ ಹುಷಾರಿಲ್ದಂಗಾಯಿತು, ಅದಕ್ಕೆ ನಿನ್ನೆ ಫುಲ್ಲು ವಿಡಿಯೋ ಮಾಡಲಿಲ್ಲ, ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಮಗಳು ಏನಾದರೂ ಮಾಡು ಮಾಡು, ಪಾಯಸ ಮಾಡು, ಇಲ್ಲ ಜಾಮೂನ್ ಮಾಡು ಅಂತ ಬಡ್ಕೊಂತಾನೆ ಇದ್ಲು. ಅದಕ್ಕೆ ಸರಿ ಜಾಮೂನ್ ಮಾಡೋಣ, ಬೇಗ ಆಗುತ್ತೆ ಪಾಯಸಕ್ಕಿಂತ ಅಂತ ಹೇಳ್ಬಿಟ್ಟು ಜಾಮೂನ್ ಮಾಡೋಣ ಅಂತ ಇದ್ದೆ. ನನಗೆ ಇವಾಗಲೂ ಸ್ವಲ್ಪ ಹುಷಾರಿಲ್ಲ, ಮಾತ್ರೆ ಎಲ್ಲ ತಗೊಂಡಿದ್ದೀನಿ. ಜಾಮೂನ್ ಮಾಡೋಣ ಅಂತ ಎದ್ದೆ, ಪಾಕ ಎಲ್ಲ ಮಾಡಿದೆ. ಜಾಮೂನ್ ಮಾಡೋಕ್ಕೆ ಉಂಡೆ ಮಾಡೋಕ್ಕೆ ಸ್ವಲ್ಪ ತಾಳ್ಮೆ ಇರಬೇಕು, ಉಂಡೆ ಚೆನ್ನಾಗಿ ಬರೋ ಥರ ಮಾಡಬೇಕು. ಅದು ಉಂಡೆ ಸರಿಯಾಗಿ ಮಾಡಲಿಲ್ಲ, ಅದಕ್ಕೆ ಎಲ್ಲ ಬಿರುಕಾಗಿದೆ. ಬನ್ನಿ ತೋರಿಸ್ತೀನಿ ನೋಡಿ,
ನೀರು ಸಖತ್ ಜೋರಾಗಿ ಬಿಟ್ಟವ್ರೆ, ಬರ್ತೈತೆ ಕೊಳಾಯಲ್ಲಿ.
ಈ ಥರ ಕೊಳ ಯಾಕೆ ತಿರ್ಗ್ಸಕ್ಕೋಯ್ದೆ,
ಅಲ್ಲಿ ಸೋರ್ತಿತ್ತು ನೀರು.
ಕೊಳಾಯಿ ತಿರುಗಿಸ್ಬೇಡ. ನೋಡಿ, ಈ ಥರ ಎಲ್ಲ ಓಪನ್ ಆಗಿದೆ. ಉಂಡೆ ಸರಿಯಾಗಿ ಮಾಡಿಲ್ಲ ನಾನು, ಏನು ಮಾಡೋದು. ನನ್ನ ಮಗಳು ಬಂದ್ಲು ಟ್ಯೂಷನಿಂದ. ಜಾಮೂನ್ ಜಾಮೂನು ಇವತ್ತು ಸರಿಯಾಗಿಲ್ಲ ಜಾಮೂನು, ಯಾವುದು ಉಂಡೆನೂ ಪರ್ಫೆಕ್ಟ್ ಮಾಡೋಕ್ಕಾಗಿಲ್ಲ ನನ್ನ ಕೈಯಾಗೆ. ಹುಷಾರಿಲ್ಲ ಫ್ರೆಂಡ್ಸ್, ಅದಕ್ಕೆ ಉಂಡೆ ಕಟ್ಟೋಕ್ಕೂ ನನಗೆ ತಾಳ್ಮೆ ಇಲ್ಲ. ಕೈ ಎಲ್ಲ ಎಷ್ಟು ನೋವು ಬರುತ್ತೆ ನೋಡಿ. ಯಾವುದೂ ನೀಟಾಗಿ ಉಂಡೆ ಮಾಡಿಲ್ಲ ನಾನು, ಸುಮ್ಮನೆ ಉಂಡೆ ಮಾಡಿ ಬೇಯಿಸ್ತಾ ಇದ್ದೀನಿ ಇವತ್ತು. ಎಲ್ಲನೂ ಹಂಗೆ ಆಗಿದೆ. ಉಂಡೆ ಮಾಡೋದೇ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ ನೋಡಿ, ಅದಕ್ಕೆ ಹಿಂಗೆ ಮಾಡ್ತಾ ಇದ್ದೀನಿ. ಕೇಳಿದ್ರಲ್ಲ ಮಕ್ಕಳು ಅಂತ ಇಲ್ಲಿ ಪಾಕ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತು ಬೆಳಿಗ್ಗೆನೆ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ, ಇಲ್ಲಿದೆ.
ಎಲ್ಲ ಇದರಲ್ಲಿ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಪಾತ್ರೆ ಐತೆ, ತೊಳಿಬೇಕು. ನೀರು ಬಿಟ್ಟಿದ್ದಾರೆ, ಮಿಷಿನ್ ಆನ್ ಮಾಡಿದ್ದೀನಿ. ನನ್ನ ಮಗಳದ್ದು ಎಕ್ಸಾಮ್ ಆಗೋಯ್ತು, ಇನ್ನೊಂದೇ ಒಂದಿದೆ ಲಾಸ್ಟ್ ಹಿಂದಿ ಎಕ್ಸಾಮ್. ಹೇಳ್ಬಾ ಹೇಳ್ಬಾರ ಇವಾಗ ಏನೋ ಹೇಳ್ತಾ ಇದ್ದಲ್ಲ, ಹೇಳ್ಬಾ ನೀನು ಹೇಳ ಇವಾಗ.
ಏಗಣ ನಮ್ಮಣ್ಣ.
ಹಾಂ, ನೀನು ಹೇಳ, ಹೇಳಪ್ಪ, ನಿಂದೇನು ಹೇಳು. ಇಷ್ಟೊತ್ತು ವಾರ್ ನಡೀತಾ ಇತ್ತು ಫ್ರೆಂಡ್ಸ್, ಇವಾಗ ಸ್ಟಾಪ್ ಆಯಿತು ವಿಡಿಯೋ ಆನ್ ಮಾಡಿದ ತಕ್ಷಣ.
ಏಗಣ ಏಗಣ ಕೇಳೋ ಧೈರ್ಯನೇ ಇಲ್ಲ ನಿನಗೆ.
ಹೇಳೋ, ಜೂಮಲ್ಲಿ ತೋರಿಸ್ತೀನಿ, ಜೋ ಜೂಮಲ್ಲಿ ತೋರಿಸ್ತೀನಿ
ನಿನ್ ಶೋಗೆ ಹೇಳಿದ್ರೆ ನಾನೇನು ಶೋಗೆ ಹೇಳಲ್ಲ.
ಅಲ್ಲಿ ಲೈವಲ್ಲಿ ಬರ್ತೈತೆ,
ಹೇಳು. ಹಾಂ, ನೀನು ಈ ಕಡೆ ತಿರ್ಕೊಂಡು ಹೇಳ, ಏನು ಲೈವಲ್ಲಿ ಬರೋದು? ಆ
ಅವ್ರಿಗೆ ಕಾಣಿಸ್ತೈತೆ.
ಯಾರಿಗೆ
ನೀನು ಹಾಕ್ತಿಯಲ್ಲ, ಅವ್ರು ನೋಡೋರ್ಗೆ ಕಾಣಿಸ್ತೈತೆ ಅಲ್ಲ.
ಏನು
ಏಗಣ ಅಂದಿ.
ಯಾರು ನೀನು ಅಂದಿದ್ದ?
ಹ್ಞೂ,
ಜಾಮೂನೆಲ್ಲ ಪಾಕಕ್ಕೆ ಹಾಕ್ಬಿಟ್ಟು ಬಂದು ಮಲ್ಕೊಂಡಿದ್ದೀನಿ ಫ್ರೆಂಡ್ಸ್, ಹುಷಾರಿಲ್ಲ ನನಗೆ.
ನಿನ್ನ ಮಾತ್ರ ಏನೂ ಆಗಿಲ್ಲ, ನಂದೆಲ್ಲ ಓದ್ತೈತೆ.
ಹೋಗ್ಲಿ ಬಿಡು. ನನ್ನ ನೋಡಿ ಫ್ರೆಂಡ್ಸ್, ಮೆಹಂದಿ ಯಾವ ಕಲರ್ ಬಂದೈತೆ. ಈ ಸತಿನೇ ಫಸ್ಟ್ ಟೈಮ್ ಇಷ್ಟು ಬ್ಲ್ಯಾಕ್ ಆಗಿರೋದು.
ನಂಗೆ ಗೊತ್ತು ಯಾಕೆ ಅಂತ. ಹಾಕೊಂಡಿದ್ಮೇಲೆ ನಾನು ಹಾಕೊಂಡಿದ್ಮೇಲೆ ಇನ್ನೊಂದ್ಸತಿ ಹಾಕೊಂಡಿದ್ಯಾ?
ಎಷ್ಟು ಬ್ಲ್ಯಾಕ್ ಆಗೈತೆ ಅಂದರೆ ಯಪ್ಪ, ನೋಡ್ಕೊಳಕ್ಕೆ ಆಗ್ತಾ ಇಲ್ಲ, ಅಷ್ಟು ಬ್ಲ್ಯಾಕ್ ಆಗೈತೆ ನೋಡಿ ನನ್ನ ಮಗಳು ಹಾಕಿರೋದು. ಈ ಕೈಗೆ ನಾನು ಹಾಕ್ಕೊಂಡಿದ್ದೀನಿ ಸುಮ್ಮನೆ ಸಿಂಪಲ್ಲಾಗಿ.
ಅದಕ್ಕೆ ಅದಕ್ಕೆ ಆ ಥರ ಐತೆ, ಚೆನ್ನಾಗಿಲ್ಲ.
ಅದೇನು ಕೋ ನಾನು ತಂದಿದ್ದ ಕೋನನೇ ಚೆನ್ನಾಗಿತ್ತು ಅನ್ಸುತ್ತಲ್ವ? ಯಾವಾಗೂ ಡಾರ್ಕ್ ಆರೆಂಜ್ ಕಲರ್ ಆಗ್ತಾಯಿತ್ತು, ಒಂಥರ ಮೆರೂನ್ ಕಲರ್ ಥರ. ಈ ಸತಿ ಇಷ್ಟು ಬ್ಲ್ಯಾಕ್ ಆಗೈತೆ ಅಂದರೆ ಸಖತ್ತು ಬ್ಲ್ಯಾಕ್ ಆಗೈತೆ. ಆಮೇಲೆ ಉಗುರು ಎಲ್ಲ ಅಷ್ಟೇ ನೋಡಿ, ಜಾಸ್ತಿ ಕಲರ್ ಆಗೈತೆ ಈ ಸತಿ. ಆದರೆ ಜಾಸ್ತಿ ದಿನ ಇರಲ್ಲ, ಬೇಗ ಹೋಗ್ಬಿಡುತ್ತೆ. ಪಾತ್ರೆ ತೊಳಿತಾ ತೊಳಿತಾ ಬೇಗ ಹೋಗ್ಬಿಡುತ್ತೆ, ಸರಿಯಾಗಿ ಒಂದು ವಾರನೂ ಇರಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ, ಕೆಮ್ಮಲು ಕಮ್ಮಿ ಆಗಿದೆ. ಮಾತ್ರೆ ತಗೊಂಡು, ಜ್ವರ ಬಂದಿತ್ತು, ಅದು ಮಾತ್ರೆ ತಗೊಂಡು ಸ್ವಲ್ಪ ಕಮ್ಮಿ ಆಗೈತೆ. ಹೊಟ್ಟೆ ಹಸಿತೈತೆ ಚಿನ್ನು,
ನಂಗೆ
ಆವಾಗಲೇ ಹೇಳ್ದೆ ಇಕ್ಕೊಡ್ತೀನಿ ಅಂತ.
ಬೇಡ ನನಗೆ. ನುಗ್ಗೆಕಾಯಿ ಆಲೂಗಡ್ಡೆ ಹಾಕಿ ಬೇಳೆ ಸಾಂಬಾರು ಮಾಡಿದ್ದೆ ಫ್ರೆಂಡ್ಸ್ ಇವತ್ತು. ಹೆಸರು ಬೇಳೆ, ತೊಗರಿಬೇಳೆ, ನುಗ್ಗೆಕಾಯಿ, ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡಿದ್ದೆ ಬೆಳಗ್ಗೆನೆ. ಮುದ್ದೆ ತಿಂದೆ ಬೆಳಿಗ್ಗೆ, ಮಧ್ಯಾಹ್ನ ಸ್ವಲ್ಪ ಅನ್ನ ತಿಂದೆ.
ಈ ಥರ ಮಾತಾಡಿದ್ರೆ ಸಾಕು ಕೆಮ್ಮಲು ಬರುತ್ತೆ. ಅದಕ್ಕೆ ನಾನು ವಿಡಿಯೋನೇ ಮಾಡ್ತಾಯಿಲ್ಲ. ವಿಡಿಯೋ ಮಾಡಿದ್ರೇನು ವಾಯ್ಸ್ ಓವರ್ ಕೊಡಬೇಕಲ್ಲ, ಅವಾಗೂ ಕೆಮ್ಮಲು ಬಂದ್ಬಿಡುತ್ತೆ ಮಧ್ಯದಲ್ಲಿ. ನನ್ನ ಮಗಳದ್ದೆಲ್ಲ ಎಕ್ಸಾಮ್ ಆಗೋಯ್ತು ಫ್ರೆಂಡ್ಸ್, ಇನ್ನೊಂದೇ ಒಂದು ಎಕ್ಸಾಮ್ ಇದೆ, ಲಾಸ್ಟ್ ಎಕ್ಸಾಮ್.
ಇದು ನಾಳೆ ಖಾರ ಖಾರ ಸ್ಪಗೆಟಿ ಮಾಡೋಣ, ತಿನ್ಬೇಕು ಅನಿಸ್ತೈತೆ.
ಏಯ್ ನೀನು ಮುಚ್ಕೊ, ಒಂದೇ ಸ್ಪಗಿಟಿ ಮಾಡು ಅಂತ.
ಅವತ್ತು ಮಾಡಿ
ಅಲ್ಲೆಲ್ಲಿ ಇದಿಲ್ಲ, ಕೆಚಪ್ ಇಲ್ಲ,
ತಿನ್ಬೇಕು ಅನಿಸ್ತೈತೆ ನೀನು ಮಾಡಿದ ಖಾರ ಖಾರ.
ಆ ಥರ ಮಾಡೋಕ್ಕಾಗಲ್ಲ.
ಈಗ ಜಾಮೂನ್ ಕೇಳ್ಬಿಟ್ಟು ಈಗಾಗಲೇ ಸ್ಪೆಗೆಟಿ ಅಂತ.
ಅವತ್ತೊಂದು ದಿವಸ ಮಾಡಿದ್ದೆ, ಆ ಥರ ಮಾಡೋಕ್ಕಾಗಲ್ಲ. ಅದಕ್ಕೆ ಇದಿಲ್ಲ, ಮಯನೀಸ್ ಇಲ್ಲ. ಮಯನೀಸು ಮತ್ತು ಕೆಚಪ್ ಬೇಕು ಅದಕ್ಕೆ.
ಇವತ್ತು ಜಾಮೂನ್ ಕೇಳ್ದ ಆಗಲೇ ಸ್ಪೆಗೆಟಿ.
ಅಲ್ಲಿರೋ ಕೆಚಪ್ ಆಗಲ್ಲ ಅದು, ಅದು ಸ್ವೀಟ್ ಕೆಚಪ್ಪು, ಖಾರ ಸ್ಪೈಸಿ ಕೆಚಪ್ ಇರಬೇಕು. ಕೆಚಪ್ ಇಲ್ಲ ಅದ್ರ ಜೊತೆಗೆ. ಕ್ಲೋಸ್ ಮಾಡು. ಕೆಚಪ್ ಇಲ್ಲ ಫ್ರೆಂಡ್ಸ್ ಈ ಸತಿ. ಕೆಚಪ್ ಯಾವಾಗೂ ನಾನು ಹಾಟ್ ಕೆಚಪ್ ತರಿಸ್ತೀನಿ, ಅದಿಲ್ಲ,
ನಾನು ತಾನೇ ತಿನ್ನೋದು,
ಮಾಡಲ್ಲ ನಾನು.
ನೀನೇ ತಿನ್ನಲ್ಲ ಅಂತ.
ಕೆಚಪ್ ಇಲ್ಲ ಅಂದಮೇಲೆ ಅದು ಚೆನ್ನಾಗಾಗಲ್ಲ. ಮಯನೀಸು ಕೆಚಪ್ ಎರಡೂ ಇರಬೇಕು.
ಹಾಂ, ಪಾವ್ ಭಾಜಿಗೆ ಹಾಕ್ಬೋದಾಗಿತ್ತಿದು ಮಸಾಲ.
ನಾನು ಅವನಿಗೆ ಹೇಳ್ದೆ ಹಾಕು ಅಂತ, ಅವನು ಹಾಕಿಲ್ಲ, ನಾನೇನು ಮಾಡೋದು?
ಹಾಂ, ತಗೊಂಡೋಗಿ ಮೂಲೆಗೆ ಇಕ್ಕಿರೋದು.
ಬಿಸಿಬೇಳೆ ಬಾತ್ ಐತೆ, ಬಿಸಿಬೇಳೆ ಬಾತ್ ಮಾಡಲ್ಲ.
ಜಾಸ್ತಿ ಕೋಲ್ಡ್ ಕಾಫು ಜಾಸ್ತಿ ಆಗ್ಬಿಡ್ತು. ಮಾತ್ರೆ ನುಂಗಿ ನುಂಗಿ ನನಗಂತೂ ಸಾಕಾಯಿತು. ಅದಕ್ಕೆ ಮೆಡಿಕಲ್ ಸ್ಟೋರ್ಗೆ ಹೋಗಿ ಮೆಡಿಕಲ್ ಸ್ಟೋರ್ಗೆ ಫೋನ್ ಮಾಡಿ ನಾನು ಬರ್ತಾಯಿದ್ದೀನಿ, ಸ್ಟೀಮರ್ ಬೇಕು ಅಂತ ಹೇಳ್ಬಿಟ್ಟು ಫೋನ್ ಮಾಡಿ ಹೇಳಿ ಹೋಗಿ ತಗೊಂಡು ಬಂದೆ. ಈ ಸ್ಟೀಮರ್ನ ತಗೊಂಡು ಬಂದೆ. ಸ್ಕಿನ್ಗೆ ತುಂಬ ಒಳ್ಳೆಯದು ಸ್ಟೀಮ್ ತಗೊಂಡ್ರೆ. ನಾವು ಆಯಿಲ್ ಅಪ್ಲೈ ಮಾಡಿದಾಗ ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಆಮೇಲೆ ಸ್ಟೀಮ್ ತಗೊಂಡ್ರೆ ಸ್ಕಿನ್ಗೆ ಕೂಡ ಒಳ್ಳೆಯದು. ಈ ಥರ ಕೋಲ್ಡ್ ಕಾಫ್ ಆದಾಗ ಅದಕ್ಕೆ ಒಂದು ಟ್ಯಾಬ್ಲೆಟ್ ಬರುತ್ತೆ ಮೆಂಥಾಲ್ ಅಂತ, ಅದನ್ನು ಹಾಕ್ಕೊಂಡು ಸ್ಟೀಮ್ ತಗೊಂಡ್ರೆ ಕೋಲ್ಡ್ಗೂ ಕಾಫ್ಗೂ ಒಳ್ಳೆಯದು ಅಂತ ಹೇಳ್ಬಿಟ್ಟು ಹೋಗಿ ಸ್ಟೀಮರ್ ತಗೊಂಡು ಬಂದೆ. ನನ್ನ ಕೈಯಲ್ಲಂತೂ ಇರೋಕ್ಕೆ ಆಗ್ತಾ ಇರಲಿಲ್ಲ. ಎಷ್ಟು ಮಾತ್ರೆ ನುಂಗಿದ್ರೂ ಆ ಕೋಲ್ಡು ಹೋಗಿರಲಿಲ್ಲ, ಕಾಫು ಕಮ್ಮಿ ಆಗಿರಲಿಲ್ಲ. ಅದಕ್ಕೆ ಸರಿ ಕೋಲ್ಡ್ ಆಗಿಬಿಟ್ಟು ಫುಲ್ಲು ತಲೆ ಎಲ್ಲ ನೋವು ಬರ್ತಾಯಿತ್ತು, ಅದಕ್ಕೆ ಕಣ್ಣೆಲ್ಲ ಉರಿ ಉರಿ ಆಗ್ತಾಯಿತ್ತು. ಅದಕ್ಕೆ ಬೇಗ ಹೋಗಿ ಮೆಡಿಕಲ್ ಸ್ಟೋರಲ್ಲಿ ಸ್ಟೀಮರ್ನ ತಗೊಂಡು ಬಂದು ಸ್ಟೀಮ್ ತಗೊಳ್ತಾ ಇದ್ದೆ ನಾನು. ಅದನ್ನೇ ನನ್ನ ಮಗಳು ವಿಡಿಯೋ ಮಾಡ್ತಾಯಿದ್ಲು.
ಸ್ಟೀಮ್ ಎರಡು ಸತಿ ತಗೊಂಡೆ ನಾನು. ಫಸ್ಟು ಒಂದೇ ಒಂದು ಟ್ಯಾಬ್ಲೆಟ್ ಹಾಕ್ಕೊಂಡೆ ಮೆಂತಾಲು, ಅದರಲ್ಲಿ ಅಷ್ಟು ಸ್ಟ್ರಾಂಗ್ ಇರಲಿಲ್ಲ. ಸರಿ ಅಂತ ಇನ್ನೂ ಒಂದು ಟ್ಯಾಬ್ಲೆಟ್ ಹಾಕಿ ವೇಲ್ ತಗೊಂಡು ಹಂಗೆ ಮುಚ್ಚಿ ಹಬೆ ತಗೊಳ್ತಾ ಇದ್ದೆ. ಆಮೇಲೆ ಸ್ವಲ್ಪ ರಿಲೀಫ್ ಆದಂಗಾಯಿತು. ಸ್ಟೀಮ್ ತಗೊಳ್ಳೋದ್ರಿಂದ ಎಷ್ಟೋ ಸ್ವಲ್ಪ ತಲೆನೋವು ಕಮ್ಮಿ ಆಗುತ್ತೆ, ಆಮೇಲೆ ಒಂಥರ ಕೋಲ್ಡ್ ಕಾಫ್ ಸ್ವಲ್ಪ ಕಮ್ಮಿ ಆಗುತ್ತೆ, ಆರಾಮ್ ಅಂತ ಅನಿಸುತ್ತೆ. ತುಂಬ ದಿವಸದಿಂದ ತಗೊಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ತಗೊಂಡಿರಲಿಲ್ಲ. ಈ ಸತಿ ಅಂತೂ ನನಗೆ ತಡ್ಕೊಳ್ಳೋಕ್ಕೆ ಆಗಿಲ್ಲ, ಜಾಸ್ತಿ ಕೋಲ್ಡು ಮತ್ತು ಕಾಫ್ ಆಗಿಬಿಟ್ಟಿತ್ತು. ಹತ್ರ ಹತ್ರ ಏನಿಲ್ಲ ಅಂದರೂ ಒಂದು ಏಳು ದಿವಸ ಆಯಿತು ನನಗೆ. ಎಷ್ಟು ಮಾತ್ರೆ ನುಂಗಿದ್ರೂ ಕಮ್ಮಿ ಆಗಲೇ ಇಲ್ಲ. ಸರಿ ಅಂತ ಹೋಗ್ಬಿಟ್ಟು ಸ್ಟೀಮರ್ ಇದ್ದರೆ ಒಳ್ಳೇದಲ್ವ, ಹೆಂಗಿದ್ರು ನಾನು ಯಾವಾಗಲೂ ಆಯಿಲ್ ಅಪ್ಲೈ ಮಾಡ್ತಾನೆ ಇರ್ತೀನಿ ಮುಖಕ್ಕೆ. ಆಯಿಲ್ ಮಸಾಜ್ ಮಾಡಿದಾಗೆಲ್ಲ ಈ ರೀತಿ ಸ್ಟೀಮ್ ತಗೊಂಡ್ರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಸ್ಕಿನ್ಗೆಲ್ಲ ಅದಕ್ಕೂ ಆಗುತ್ತೆ, ಈ ಥರ ಕೋಲ್ಡ್ ಕಾಫ್ ಆದಾಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡಕ್ಕೂ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಹೋಗಿ ಸ್ಟೀಮರ್ ತಗೊಂಡು ಬಂದೆ. ಹಂಗೂ ಅವ್ರು ಹೇಳಿದ್ರು ನೆಬಿಲೈಸರ್ ಇದೆ ಅದನ್ನು ತಗೊಳ್ಳಿ ಅಂತ. ನಾನು ಬೇಡ ಅಂತ ಹೇಳಿ ಇದು ಎರಡಕ್ಕೂ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ತಗೊಂಡು ಬಂದೆ. ನನ್ನ ಮಗಳು ನೋಡಿ ಯಾವ್ಯಾವ ಥರ ವಿಡಿಯೋ ಮಾಡ್ತಾ ಇದ್ದಾಳೆ ಅಂತ. ನಾನು ಕಣ್ಣು ಮುಚ್ಕೊಂಡು ಸ್ಟೀಮ್ ತಗೊತಾ ಇದ್ದೀನಿ. ಸ್ಟೀಮ್ ತಗೊತಾ ಇದ್ದರೆ ಈ ರೀತಿ ಎಲ್ಲ ಬ ಬಂದು ವಿಡಿಯೋ ಮಾಡ್ತಾ ಇದ್ದಾಳೆ ನನ್ನ ಮಗಳು. ಆದರೆ ಚೆನ್ನಾಗಿತ್ತು, ಆರಾಮಾಯಿತು ನನಗೆ. ನೋಡಿ ಫ್ರೆಂಡ್ಸ್ ನನ್ನ ಕತೆ. ಇವಾಗ ಮೆಡಿಕಲ್ ಸ್ಟೋರ್ಗೆ ಹೋಗಿ, ಬಿಸಿ ಆಯ್ತು ಆ ಕಡೆ ಹೋಗು.
ನಾನು ಮೋಸ್ಟ್ ಮಾಡ್ತಿದ್ದೆ.
ಮೆಡಿಕಲ್ ಸ್ಟೋರ್ಗೆ ಹೋಗಿ ಸ್ಟೀಮರ್ ತಗೊಂಡು ಬಂದೆ. ನನ್ನ ಕೈಲಿ ಆಗ್ತಾನೆ ಇಲ್ಲ, ಫುಲ್ ಕಫ ಜಾಸ್ತಿ ಆಗಿ ಕೋಲ್ಡ್ ಕಾಫ್ ಎಲ್ಲ ಆಗಿ ನನಗೆ ತಡ್ಕೊಳಕ್ಕಾಗ್ತಾಯಿಲ್ಲ. ಸ್ಟವ್ ಮೇಲೆ ಬಿಸಿ ನೀರು ಕಾಯಿಸಿ ಅದಕ್ಕೆ ಔಷಧಿ ಹಾಕಿ ಬೆಡ್ಶೀಟ್ ಹಾಕ್ಕೊಂಡು ಎಲ್ಲ ಮಾಡೋಕ್ಕೆ ತಾಳ್ಮೆ ಇಲ್ಲ. ಅದಕ್ಕೆ ಇವಾಗ ಮೆಡಿಕಲ್ ಸ್ಟೋರ್ಗೆ ಹೋಗಿ ಸ್ಟೀಮರ್ ತಗೊಂಡು ಬಂದೆ. ತಗೊಂಡು ಬಂದು ಸ್ವಲ್ಪ ಸ್ಟೀಮ್ ತಗೊಂಡೆ ಇವಾಗ. ಆಮೇಲೆ ಇದು ಮಾತ್ರೆನೂ ತಗೊಂಡು ಬಂದಿದ್ದೆ, ಮೆಂತಾಲು. ಇದು ಎರಡು ಕ್ಯಾಪ್ಸೂಲ್ ಹಾಕ್ಬಿಟ್ಟು ಚೆನ್ನಾಗಿ ಸ್ಟೀಮ್ ತಗೊಂಡೆ. ಅವಾಗವಾಗ ಈ ಥರ ಮಾಡ್ತಾಯಿದ್ರೆ ಸ್ವಲ್ಪ ಕಫನೂ ಕಮ್ಮಿ ಆಗುತ್ತೆ, ಕೋಲ್ಡ್ ಕಾಫ್ ಎಲ್ಲ ಕಮ್ಮಿ ಆಗುತ್ತೆ ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ತಗೊಬೇಕು ತಗೊಬೇಕು ಅಂತ. ಇವಾಗ ತಗೊಂಡ್ಬಿಟ್ಟೆ ಹೋಗಿ, ನನ್ನ ಕೈಯಲ್ಲಿ ತಡ್ಕೊಳ್ಳೋಕ್ಕೆ ಆಗಿಲ್ಲ. ಬಿಸಿ ನೀರು ಕುಡಿದು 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 ಸಾಕಾಯಿತು. ಸ್ವಲ್ಪ ಸ್ಟೀಮ್ ತಗೊಂಡ್ರೆ ಒಂದು ಸ್ವಲ್ಪ ಆರಾಮ್ ಅನಿಸುತ್ತೆ. ಅದಕ್ಕೆ ಇವಾಗ ಚೆನ್ನಾಗಿ ತಗೊಂಡೆ ಸ್ಟೀಮು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ತಗೊಳ್ಳೋಣ ಅಂತ ಹಂಗೆ ಬಿಟ್ಟಿದ್ದೀನಿ ನೋಡಿ. ಈ ಥರ ತಗೊಂಬಂದೆ. ಅವ್ರು ಹೇಳಿದ್ರು ನೆಬಿಲೈಸರ್ದಿದೆ, ಅಂದರೆ ಈ ಡಾಕ್ಟ್ರೆಲ್ಲ ಹಾಕ್ತಾರಲ್ಲ ಆ ಥರ ಹಾಕ್ಕೊಳ್ಳೋದು. ನನಗೆ ಅದು ಬೇಡ, ಇದೇ ಸಾಕು ಅಂತೇಳಿ ಇದು ತಗೊಂಬಂದೆ. ಇದು ತಗೊಂಡ್ರೆ ಏನಾಗುತ್ತೆ ಅಂದರೆ ನಮಗೆ ಕೋಲ್ಡ್ ಕಾಫ್ ಆದಾಗ ಇನ್ಫೆಕ್ಷನ್ ಆದಾಗ ಇದಕ್ಕೆ ಮೆಂತಾಲ್ ಹಾಕ್ಕೊಂಡು ಸ್ಟೀಮ್ ತಗೊಬೋದು. ಇಲ್ಲಾಂದರೆ ನಾವು ಆಯಿಲೆಲ್ಲ ಹಚ್ಕೊಂಡಿರ್ತೀವಲ್ಲ ಮುಖಕ್ಕೆ, ಏನಾದರೂ ಆಯಿಲ್ ಮಸಾಜ್ ಮಾಡ್ಕೊಂಡಾಗ ಬರೀ ನೀರಲ್ಲಿ ಕೂಡ ಸ್ಟೀಮ್ ತಗೊಂಡ್ರೆ ಸ್ಕಿನ್ಗೆ ಕೂಡ ಒಳ್ಳೆಯದು. ಅದಕ್ಕೆ ಎರಡಕ್ಕೂ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಇದನ್ನೇ ತಗೊಂಡು ಬಂದೆ. ಯಪ್ಪ, ತಲೆ ಎಲ್ಲ ಎಷ್ಟು ನೋವ್ತಾ ಇತ್ತು ಅಂದರೆ ಹಿಂಗಂದು ಅಂದು ಅಂದು ತಲೆನೇ ನೋವ್ತಾ ಇತ್ತು. ಅದಕ್ಕೆ ಇವಾಗ ಸ್ವಲ್ಪ ಹೊತ್ತು ಸ್ಟೀಮ್ ತಗೊಂಡೆ, ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಆಮೇಲೆ ತಗೊಳ್ತೀನಿ. ಅವಾಗ ಅವಾಗ ಸ್ವಲ್ಪ ತಲೆನೋವು ಬಂದಾಗ, ಕಫ ಜಾಸ್ತಿ ಆದಾಗ, ನೆಗಡಿ ಜಾಸ್ತಿ ಆದಾಗ ತಗೊತಾ ಇದ್ರೆ ಸ್ವಲ್ಪ ಆರಾಮ್ ಅನಿಸುತ್ತೆ. ಎಷ್ಟು ದಿವಸದಿಂದ ತಗೋಬೇಕು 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 ಅಂದ್ಕೊಂಡು ಇವತ್ತು ತಗೊಳಕ್ಕೆ ಬಂತು ಟೈಮ್ ಅದು. ಕುಣಿಬೇಡ, ನಾಳೆ ಎಕ್ಸಾಮ್ಗೆ ಓದು. ನಾನು ಮಾವಿನಕಾಯಿ ಕಟ್ ಮಾಡ್ತಾ ಇದ್ದೆ, ಉಪ್ಪಿನಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು.
ಓದ್ತೀನಿ.
ಮೊನ್ನೆ ಯುಗಾದಿ ಹಬ್ಬದ ದಿವಸ ಸ್ವಲ್ಪ ಮಾವಿನಕಾಯಿ ಕಿತ್ಕೊಂಡು ಬಂದಿದ್ನಲ್ಲ, ಅದು ಉಪ್ಪಿನಕಾಯಿ ಹಾಕೋಣ ಅಂತ ಕಟ್ ಮಾಡ್ತಾ ಇದ್ದೆ. ನನ್ಗೆ ಆಗ್ತಾನೆ ಇಲ್ಲ, ಬೆಳಗ್ಗೆಯಿಂದನೂ ಆಗ್ತಾನೆ ಇಲ್ಲ, ರಾತ್ರಿ ಫುಲ್ಲು ನಿದ್ದೆನೂ ಮಾಡಿಲ್ಲ. ಅದಕ್ಕೆ ಹೋಗಿ ತಂದೆ ಬಿಡೋಣ ಅಂತ ಹೇಳ್ಬಿಟ್ಟು ಹೋಗಿ ತಗೊಂಡೇ ಬಂದ್ಬಿಟ್ಟೆ. ಇವತ್ತು ಅಡುಗೆನೂ ಮಾಡಿಲ್ಲ ಫ್ರೆಂಡ್ಸ್. ನೆನ್ನೆದೋ ಮೊನ್ನೆದೋ ಸಾಂಬಾರಿತ್ತು, ಅದಕ್ಕೆ ಮುದ್ದೆನೂ ಅನ್ನ ಮಾಡಿ ತಿಂದಿದ್ದು. ಆ ಮುದ್ದೆನೂ ತಿನ್ನೋಕ್ಕಾಗಿಲ್ಲ ನನ್ನ ಕೈಯಲ್ಲಿ. ಇವತ್ತೇನೋ ಸ್ವಲ್ಪ ಮಳೆನೂ ಬಂತು, ಒಂದು ಸ್ವಲ್ಪೇ ಸ್ವಲ್ಪ ಮಳೆ ಬಂತು. ಶಿಷ್ಪಾತ್ ಒಂಥರ ತಣ್ಣಗಾತೈತೆ ಸ್ಟೀಮ್ ತಗೊಂಡ್ಮೇಲೆ. ಅಲ್ಪ ಎಷ್ಟು ಬಿಸಿ ಆಗೈತೆ ಚಿಂಟು, ಇಲ್ಲಿ ಮುಟ್ಟು, ಎಷ್ಟು ಬಿಸಿ ಆಗೈತೆ ಅಂದರೆ ಇದು. ಅದಕ್ಕೆ ಜಾಸ್ತಿ ಬಿಸಿ ಆಗ್ಬಿಟ್ರೆ ಅಂತ ಸ್ವಲ್ಪ ಹೊತ್ತು ಆಫ್ ಮಾಡಿದ್ದೀನಿ ನಾನು. ಒಂದೇ ಸಮ ಜಾಸ್ತಿ ಹೊತ್ತು ತಗೊಳ್ಳೋದು ಬೇಡ, ಒಂದು ಐದೈದು ನಿಮಿಷ ಮಾತ್ರ ತಗೊಳ್ಳೋಣ. ಆಮೇಲೆ ಇದು ಬೇರೆ ಸಿಕ್ಕಾಪಟ್ಟೆ ಬಿಸಿ ಆಗ್ಬಿಟ್ರೆ ಏನಾಗುತ್ತೋ ಅಂತ, ಫಸ್ಟ್ ಟೈಮ್ ಅಲ್ವಾ. ಅದಕ್ಕೆ ಇವಾಗೂ ಗಾಳಿ ಬೀಸ್ತೈತೆ, ಮಳೆ ಬರೋ ಥರ. ಸ್ವಲ್ಪ ಮಳೆ ಬಂದು ಹೋಯ್ತು. ವಾಷಿಂಗ್ ಮಿಷಿನ್ಗೆ ನೆನ್ನೆ ರೈಟ್ ಬಟ್ಟೆ ಹಾಕಿದ್ದೆ, ಅದೆಲ್ಲ ಓಡೋಗಿ ಮಲಗಿದ್ದವಳು ಮಳೆ ಸೌಂಡ್ ಕೇಳಿಸ್ಕೊಂಡು ಓಡೋಗಿ ಎತ್ಕೊಂಡು ಬಂದೆ. ಆಮೇಲೆ ಮಾವಿನಕಾಯಿ ಉಪ್ಪಿನಕಾಯಿಗೆ ಕಟ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ಸರಿ, ಮೆಡಿಕಲ್ ಸ್ಟೋರ್ ಅವ್ರಿಗೆ ಫೋನ್ ಮಾಡಿ ಕೇಳಿದೆ ಇದೆಯಾ ಅಂತ. ಇದೆ ಅಂತ ಅಂದರು. ಸರಿ, ಬೇಗ ಹೋಗಿ ತಗೊಂಡು ಬಂದ್ಬಿಟ್ಟೆ. ಇವಾಗ ಸ್ವಲ್ಪ ಸ್ಟೀಮ್ ತಗೊಂಡೆ. ಗಾಳಿ ಸ್ಟಾರ್ಟ್ ಆಯಿತು, ಮಳೆ ಬರುತ್ತೆ ಇರ್ಬೇಕು ಜೋರಾಗಿ. ಹೊಟ್ಟೆ ಬೇರೆ ಹಸೀತೈತೆ. ಕೆಳಗಡೆ ಇದು ತಗೊಂಬರಕ್ಕೆ ಮೆಡಿಕಲ್ ಸ್ಟೋರ್ಗೆ ಹೋದ, ಹಂಗೆ ಕೆಮ್ಮಲು ಮಾತ್ರೆನೂ ತಗೊಂಡು ಬಂದೆ.
ಗಾಳಿಯಲ್ಲಿ ಮಳೆ
ಮಳೆ ಬತ್ತಾಯ್ತಾ? ಮಳೆನೂ ಸ್ಟಾರ್ಟ್ ಆಯ್ತಾಗಲೇ.
ಬೀ ಆ ಗಾಳಿ ಬೀಸ್ತಿರಾಗ ಬಿದ್ದೆ ಹೋಗ್ತೀನಿ.
ಬಾ ಒಳಗಡೆ. ನನ್ನ ಮಗಳಿಗೆ ಇವತ್ತಿಲ್ಲ ಎಕ್ಸಾಮು, ನಾಳೆ ಇದೆ ಎಕ್ಸಾಮು. ನನ್ನ ಮಗ ಕಾಲೇಜ್ಗೆ ಹೋಗಿದ್ದಾನೆ. ಏ ಅಪ್ಪನ ಟವಲ್ ಏನೋ ಬಿತ್ತು ನೋಡು. ಆಯ್ ಸಿಕ್ಕಾಪಟ್ಟೆ ಗಾಳಿ ಬತ್ತೈತೆ ಫ್ರೆಂಡ್ಸ್.
ಏನು?
ಏನು ಬಿದ್ದಿತ್ತು ನೋಡು ಆ ಕಡೆ. ಸಿಕ್ಕಾಪಟ್ಟೆ ಗಾಳಿ ಬತ್ತೈತೆ. ನನಗೆ ಗಾಳಿ ಗುಡುಗು ಮಳೆ ಅಂದರೆ ಸಖತ್ತು ಭಯ ನನಗೆ. ಏನದು? ಏನು ಬಿದ್ದಿರೋದು?
ಏನಿಲ್ಲ.
ಏನೋ ಬಡ್ ಅಂತಲ್ಲ.
ಅಲ್ಲಂತ ಏನು ಬಿದ್ದೇ ಇಲ್ಲ.
ಅದು ಬ್ಯಾಗ್ ಎತ್ಕೊ, ಆ ಬ್ಯಾಗ್ ಎತ್ಕೊಂಡು ಒಳಗಡೆಗೆ ಬಾ. ಆ ಬಕೆಟ್ ಇಲ್ಲ ಐತಾ ಬಟ್ಟೆದು ಮಿಷಿನ್ದು?
ಹ್ಞೂ.
ಹ್ಞೂ ಸರಿ. ಒಂಥರ ಏನೋ ಕಫ ಕಫ, ಆ ಕಫ ತೆಗಿಯಕ್ಕೂ ಬರ್ತಾ ಇಲ್ಲ ನನಗೆ. ಕುಣಿಬೇಡ, ಎಕ್ಸಾಮ್ ಐತೆ ನಾಳೆ ಇನ್ನೂ ಒಂದು.
ಅಲ್ಲಿ ನೀನಾ?
ಇನ್ನೊಂದೇ ಒಂದು ಎಕ್ಸಾಮ್ ಐತೆ ಫ್ರೆಂಡ್ಸ್. ಇನ್ನೊಂದು ಎಕ್ಸಾಮ್ ಆದಮೇಲೆ ಇವಳು ರಿಸಲ್ಟ್ಗೆ ಕಾಯ್ಕೊಂಡು ಕುತ್ಕೊಳೋ ಟೆನ್ಷನ್.
ನಾಳೆ ಒಂದು ದಿವಸ ಎಕ್ಸಾಮ್ ಅಂತ ಎಂಜಾಯ್ ಮಾಡ್ತಾ ಇದ್ದೀನಿ.
ಎಂಜಾಯ್ ಮಾಡೋದ್ರಿಂದ ಮಾರ್ಕ್ಸ್ ಬರಲ್ಲ, ಓದು. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಮಾವಿನಕಾಯಿ ಎಲ್ಲ ಕಟ್ ಮಾಡಬೇಕು ಇವಾಗ, ಉಪ್ಪಿನಕಾಯಿ ಮಾಡೋಣ ಅಂತ. ಇಲ್ಲಾಂದರೆ ಅದಲ್ಲೇ ಒಣಗಿ ಒಣಗಿ ಹೋತೈತೆ.
ಹ್ಞೂ.
ನೋಡಿ ಫ್ರೆಂಡ್ಸ್, ಜಾಮೂನ್ ತಿಂತಾಯಿದ್ದೀನಿ, ಚೆನ್ನಾಗಿ ಬಂದೈತೆ.